ಸಿದ್ಧಿವಿನಾಯಕನಿಗೆ ಶಿರಸ ನಮಸ್ತ ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಎಲ್ಲ ಗುರು ಹಿರಿಯರಿಗೂ ಸೇರಿರುವಂತಹ ಎಲ್ಲ ಬಂಧುಗಳಿಗೂ ನನ್ನ ನಮಸ್ಕಾರಗಳು ಇವತ್ತು ಅಖಿಲ ಹಬ್ಬಕ ಮಹಾಸಭದ ವತಿಯಿಂದ ಯುವಜನೋತ್ಸವ ಮತ್ತು ಪ್ರತಿಬಿಂಬ ಕಾರ್ಯಕ್ರಮದ ಗ್ರ್ಯಾಂಡ್ ಫಿನಾಲ್ ಫಿನಾಲಿನ ಇಷ್ಟೊಂದು ಅದ್ಧೂರಿಯಾಗಿ ನಡೆಸ್ತಾ ಇದ್ದ ಪ್ರತಿಬಿಂಬ ಹಾಗೂ ಜನೋತ್ಸವದ ಸಮ್ಮೇಳನ ಇಲ್ಲೆಲ್ಲರಲ್ಲೂ ಇನ್ನಿಲ್ಲದ ಸಂಭ್ರಮ ಮನ ತುಂಬಿಸಲಿದೆ ಪೃಥ್ವಿ ಅಕ್ಕ ಅವರ ಭಾವಯಾನ ಬಡಿ ತಪ್ಪಿಸಿದೆ ತೇಜಸ್ವಿಯಣ್ಣ ಅವರ ದಿಕ್ಸೂಚಿ ಭಾಷಣ ಹುರಿ ತುಂಬಿಸಲಿದೆ ಶೃತಿ ಅವರ ಆಗಮನ ರಂಗೇರಿಸಲಿದೆ ಕೊಂಡದ ಕೋಳಿ ಜೋಡಿಯ ಯಕ್ಷಗಾನ ಕಠಿಣ ಪರಿಶ್ರಮ ನೆಚ್ಚಿನ ಡಾಕ್ಟರ್ ಅವರು ಮಹಾಸಭೆಗೆ ಭೂಷಣ ಹೀಗೆ ಸಾಗುತ್ತಲಿಯಲ್ಲಿ ನಮ್ಮೆಲ್ಲರ ಉನ್ನತಿಯ ಪಯಲ ಇವತ್ತಿನ ಈ ಕಾರ್ಯಕ್ರಮ ಇಷ್ಟೊಂದು ಅದ್ಭುತವಾಗಿ ನಿಂತಿದ್ದ ಇಂಥ ಒಂದು ಮಾದರಿ ಸಂಘಟನೆ ನಮ್ಮದಾಗಿತ್ತು ಅನ್ನೋದೇ ನಮ್ಮಗಳೆಲ್ಲರ ಒಂದು ಹೆಮ್ಮೆ ಇಷ್ಟೊಂದು ಒಳ್ಳೆ ಕಾರ್ಯಕ್ರಮದಲ್ಲಿ ನಾನು ಆಗ್ತಾ ಇರೋದು ತುಂಬಾನೇ ಸಂತೋಷ ಆಗ್ತಾ ಇದು ಆಕ್ಚುಲಿ ನನ್ನ ನನಗೆ ಸಿಕ್ಕಿರುವಂತಹ ಒಂದು ಸುಯೋಗ ಅಂತ ನಾನು ಭಾವಿಸ್ತೀನಿ ಇಂಥ ಒಂದು ಅವಕಾಶವನ್ನ ದೊರಕಿಸಿಕೊಟ್ಟ ಅಖಿಲ ಹವ್ಯತ್ವ ಮಹಾಸಭಕ್ಕೂ ಅಧ್ಯಕ್ಷರಾದ ಡಾಕ್ಟರ್ ಗೀತಾರ್ಕಜೆಜಿ ಸರ್ವರಿಗೂ ನಾನು ಸದಾ ಚಿರಋಣಿಯಾಗಿತಿ ಎಲ್ಲರಿಗೂ ನನ್ನ ತುಂಬ ಹೃದಯದ ಧನ್ಯವಾದಗಳು. ಊಟನ ವ್ಯವಸ್ಥೆ ಕೂಡ ಇರುತ್ತೆ. ಪ್ರತಿಯೊಬ್ಬರೂ ಊಟನವನ್ನ ಸ್ವೀಕರಿಸಿ ಮನಿಗೆ ತರಳ್ಬೇಕು ಅಂತ ವಿನಂತಿಸ್ತೇವೆ. ದialiಗೆ ಅಭಿನಂದನೆ. ಇಂದು ವೇದಿಕೆಯಲ್ಲಿ अनेक